ಸ್ನೇಹಿತರೆ, ಈ ಒಂದು ದಾರಿ ಏನು ಕಾಣಿಸ್ತಾ ಇದೆ, ಇಲ್ಲಿ ಬಂದು ವೇದ ಪುಷ್ಕರಣಿ ತೀರ್ಥ ಇದೆ. ಬನ್ನಿ, ನಾನು ನಿಮ್ಮನ್ನು ಆ ಸ್ಥಳಕ್ಕೆ ಕರ್ಕೊಂಡೋಗ್ತೀನಿ. ಇಲ್ಲೇ ಮುಂದೆ ಇರುವಂಥದ್ದು. ಸೊ ಇದೇ ದಾರಿಯಲ್ಲಿ ನೀವು ಬರೋದಾದರೆ ಸ್ವಲ್ಪ ಕೆಳಭಾಗದಲ್ಲಿ ಇರುವಂತಹ ಒಂದು ತೀರ್ಥ, ಹಾಗೆ ಇಲ್ಲಿ ಇನ್ನೂ ಒಂದು ತೀರ್ಥ ಇದೆ. ಮೊದಲು ವೇದ ಪುಷ್ಕರಣಿ ತೀರ್ಥವನ್ನು ನೋಡೋಣ ಬನ್ನಿ. ಇದು ಬಂದು ವೇದ ಪುಷ್ಕರಣಿ ತೀರ್ಥ. ವೆಂಕಟರಮಣ ಸ್ವಾಮಿ ದೇವಸ್ಥಾನದ ವಿಗ್ರಹ ಏನಿದೆ, ಇದೇ ವೇದ ಪುಷ್ಕರಣಿಯಿಂದ ಆ ವಿಗ್ರಹ ಆ ವಿಗ್ರಹಕ್ಕೆ ಅಭಿಷೇಕ ಮಾಡುವಂತಹ ಒಂದು ತೀರ್ಥ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಭಾಳಷ್ಟು ಜನ ಬಂದು ಇಲ್ಲಿ ಎಲ್ಲ ಸೇರಿ ನೀರನ್ನು ಕಲುಷಿತಗೊಳಿಸ್ತಾರೆ ಅಂತೇಳಿ ಬೀಗ ಹಾಕಿದ್ದಾರೆ. ಹಾಗಾಗಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ದೇವರಕ್ಕೆ ದೇವರ ವಿಗ್ರಹಕ್ಕೆ ಅಭಿಷೇಕ ಮಾಡುವಂತಹ ಸಮಯದಲ್ಲಿ ಈ ವೇದ ಪುಷ್ಕರಣಿ ತೀರ್ಥವನ್ನು ಅರ್ಚಕರು ಬಳಸ್ಕೊಳ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಹೀಗೆ ವೇದ ಪುಷ್ಕರಣಿಯ ತೀರ್ಥದಿಂದ ಹಾಂ ಇನ್ನೂ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ಧನುಷ್ಕೋಟಿ ತೀರ್ಥ ಅಂತೇಳಿ. ಈ ಧನುಷ್ಕೋಟಿ ತೀರ್ಥ ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮ, ಆ ಒಂದು ಕಾಲಘಟ್ಟದಲ್ಲಿ ಶ್ರೀರಾಮ ತನ್ನ ಸ್ನಾನಕ್ಕೋಸ್ಕರ ನಿರ್ಮಾಣ ಮಾಡಿದಂತಹ ಒಂದು ಕುಂಡ ಈ ಬಂದು ಇದೊಂದು ಧನುಷ್ಕೋಟಿ ತೀರ್ಥ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಯಾವುದೇ ಕಾಲಕ್ಕೂ ಕೂಡ ಈ ಧನುಷ್ಕೋಟಿ ತೀರ್ಥ ಬತ್ತೋದಿಲ್ಲ ಅಂತ ಹೇಳಲಾಗುತ್ತೆ. Huligina muradi ದೇವಸ್ಥಾನದ ಹಿಂಭಾಗಕ್ಕೆ ಬಂದರೆ ಇಲ್ಲೊಂದು ಶ್ರೀರಾಮನ ಒಂದು ಧನುಷ್ಕೋಟಿ ತೀರ್ಥವನ್ನು ಕೂಡ ನೀವು ನೋಡ್ಬೋದು ಸ್ನೇಹಿತರೆ.
ಆ Huligina muradi ದೇವಸ್ಥಾನದ ಇದೇ ಹಿಂಭಾಗದಲ್ಲಿ ಬಂದರೆ ಇಲ್ಲೊಂದು ವೇದ ಪುಷ್ಕರಣಿ ತೀರ್ಥ, ಇಲ್ಲೊಂದು ಧನುಷ್ಕೋಟಿ ತೀರ್ಥ. ಹಾಗಾಗಿ ಇದು ಕೂಡ ಒಂದು ವ್ಯೂ ಪಾಯಿಂಟ್ ಆಗಿರುತ್ತೆ. ಸೊ ನೀವು ಪೂಜೆ ಮುಗಿಸ್ಕೊಂಡು ನೀವು ಹಿಂದೆ ಬಂದರೆ ಇಲ್ಲೊಂದು ನಿಮಗೊಂದು ವ್ಯೂ ಪಾಯಿಂಟ್ ಸಿಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇದೊಂದು ಸ್ವಾಮಿಯ ಪಾದ.
ಚಾನಲ್ ನೇಮ್?
ಸರ್ Visitor Uday ಅಂತ ಸರ್, Visitor Uday. ಹೇಗಿದೆ ಸ್ನೇಹಿತರೆ ಇದೊಂದು ವ್ಯೂ ನೋಡಿ, ಹಾಗೆ ಒಂದು ಕಮೆಂಟ್ ಹಾಕಿ. ಈ ಹಿಂದೆ ಈ ಒಂದು ಸ್ಥಳಕ್ಕೆ ಒಂದು ಪೌರಾಣಿಕ ಹಿನ್ನೆಲೆಯು ಕೂಡ ಇದೆ. ಈ ಒಂದು ಸ್ಥಳಕ್ಕೆ ಕೃತಾಯುಗದಲ್ಲಿ ಭಾಳಷ್ಟು ಋಷಿಮುನಿಗಳು ಬಂದು ಈ ಒಂದು ಸ್ಥಳದಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರಂತೆ. ಹಾಗಾಗಿ ತ್ರೇತಾಯುಗದಲ್ಲಿ ಶ್ರೀರಾಮರು ಇಲ್ಲಿ ಬಂದು ದೇವಸ್ಥಾನ ಏನಿದೆ ಇಲ್ಲಿ ಬಂದು ಅವರು ಪೂಜೆಯನ್ನು ಮಾಡ್ತಾಯಿದ್ರಂತೆ. ಹಾಗಾಗಿ ದ್ವಾಪರ ಯುಗದಲ್ಲಿ ಪಾಂಡವರಿಂದನೂ ಕೂಡ ಪೂಜೆ ಮಾಡಿ ಪೂಜೆ ಮಾಡಿಸಿಕೊಂಡಂತಹ ಒಂದು ದೇವರು. ಸೊ ಅಗಸ್ತ್ಯ ಮುನಿಗಳು ತಪಸ್ಸನ್ನು ಮಾಡಿದಂತಹ ಸ್ಥಳ ಮತ್ತು ಮಾಂಡವ್ಯ ಮಹರ್ಷಿಗಳು ಬುಡು ಸೊ ಮಾಂಡವ್ಯ ಮಹರ್ಷಿಗಳು ಕೂಡ ಬಂದು ಈ ಒಂದು ಸ್ಥಳದಲ್ಲಿ ತಪಸ್ಸನ್ನು ಮಾಡಿದರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಈ ಹಿಂದೆ ಈ ಒಂದು ಸ್ಥಳ ಬಂದು ಇದನ್ನು Huligadri, ದಕ್ಷಿಣ ಶೇಷಾದ್ರಿ ಮತ್ತು ವ್ಯಾಘ್ರಚಲ ಅಂತ ಹೇಳಲಾಗುತ್ತೆ. ಈ ಒಂದು ಸ್ಥಳ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ತುಂಬ ವ್ಯೂ ಪಾಯಿಂಟ್ ಇರುವಂತಹ ಇಲ್ಲೊಂದು ದೇವಸ್ಥಾನದ ಹಿಂಭಾಗ ಬಂದರೆ ಸುಂದರ ರಮಣೀಯ ವೀಕ್ಷಣೆಯನ್ನು ನೀವು ಪಡಿಬಹುದು. ಇದು ಬಂದು ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ಒಂದು ವ್ಯೂ ಪಾಯಿಂಟ್. ವೀಕ್ಷಕರೇ, ಈ ಸ್ಥಳ ಬಂದು ಭಾಳ ಪುರಾತನವಾದ ಪ್ರಸಿದ್ಧವಾದಂತಹ ಒಂದು ಸ್ಥಳ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಈ ಅಗಸ್ತ್ಯ ಮುನಿಗಳು ಕೂಡ ಹಿಂದೆ ವಿಶ್ವಕರ್ ವಿಶ್ವಕರ್ಮರಿಗೂ ಮತ್ತು ಅಗಸ್ತ್ಯ ಮುನಿಗಳಿಗೂ ಮಧ್ಯದಲ್ಲಿ ವಿವಾದ ಉಂಟಾದಾಗ ಸೊ ತಮ್ಮ ತಮ್ಮಲ್ಲಿ ಇಬ್ಬರಿಗೂ ಕೂಡ ಶಾಪಗಳನ್ನು ಹಾಕೊಳ್ತಾರೆ. ಆ ಒಂದು ನಿಟ್ಟಿನಲ್ಲಿ ಅಗಸ್ತ್ಯ ಮುನಿಗಳು ಈ ಒಂದು ಪ್ರದೇಶಕ್ಕೆ ಬರ್ತಾರೆ. ಯಾಕ ಅಲ್ಲಿ ಸೊ ಆ ಶಾಪ ಬಂದು ಆ ದ್ರಾವಿಡ ವೇದಗಳಿಗೆ ಮತ್ತು ದ್ರಾವಿಡ ಭಾಷೆಗಳಿಗೆ ಮೌಲ್ಯ ಇಲ್ಲದಾಗಲಿ, ಅದು ನಾಶವಾಗೋಗಲಿ ಅಂತೇಳಿ ವಿಶ್ವಕರ್ಮರು ಶಾಪವನ್ನು ಕೊಟ್ಬಿಡ್ತಾರೆ. ಹಾಗಾಗಿ ಆ ಶಾಪ ವಿಮೋಚನೆಗೋಸ್ಕರ ಈ ಒಂದು ಈ ಒಂದು ಪ್ರದೇಶಕ್ಕೆ ಅಗಸ್ತ್ಯ ಮುನಿಗಳು ಬರ್ತಾರೆ ಮತ್ತು ಇಲ್ಲಿರುವಂತಹ ಆ ಸ್ವಾಮಿಯನ್ನು ಪೂಜೆ ಮಾಡಿ ಇವತ್ತು ಯಾವುದೇ ವೈಷ್ಣವ ದೇವಸ್ಥಾನದಲ್ಲಿಯೂ ಕೂಡ ದ್ರಾವಿಡ ಭಾಷೆ ಮತ್ತು ದ್ರಾವಿಡ ವೇದಗಳನ್ನು ಹೇಳುವುದು ಪ್ರತೀತಿ. ಹಾಗಾಗಿ ಆ ಒಂದು ಪ್ರತೀತಿಯನ್ನು ಆ ಅಗಸ್ತ್ಯ ಮುನಿಗಳಿಗೆ ವರದಾನವಾಗಿ ಕೊಟ್ಟದ್ದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಹಾಗಾಗಿ ಅಗಸ್ತ್ಯ ಮುನಿಗಳು ಕೂಡ ಪೂಜೆ ಮಾಡಿದಂತಹ ಒಂದು ಒಂದು ಸ್ಥಳ ಅಂತ ಹೇಳ್ಬೋದು. ಹಾಗೆ ಈ ಅಗಸ್ತ್ಯ ಮುನಿಗಳಿಗೆ ಈ ಹಿಂದೆ ಈ ಒಂದು ಪ್ರದೇಶಕ್ಕೆ ಬಂದಂತಹ ಸಂದರ್ಭದಲ್ಲಿ ಒಬ್ಬರು ವ್ಯಾಘ್ರ ಅನ್ನುವಂತಹ ಒಬ್ಬ ರಾಕ್ಷಸ ಇವನಿಗೆ ಈ ಅಗಸ್ತ್ಯ ಮುನಿಗಳಿಗೆ ತುಂಬ ತೊಂದರೆಯನ್ನು ಮಾಡ್ತಾ ಇರ್ತಾನೆ. ಹಾಗಾಗಿ ಈ ಅಗಸ್ತ್ಯ ಮುನಿಗಳಿಗೂ ಕೋಪದಲ್ಲಿ ಸೊ ಅಗಸ್ತ್ಯ ಮುನಿಗಳ ಒಂದು ಕೋಪಕ್ಕೆ ಆ ವ್ಯಾಘ್ರ ಬಲಿಯಾಗಿ ಮುಂದೆ ನೀನು ಹುಲಿಯಾಗಿ ನೀನು ಈ ಒಂದು ಪ್ರದೇಶದಲ್ಲಿ ಇರು ಅಂತೇಳಿ ಶಾಪವನ್ನು ಕೊಟ್ಟು ಮುಂದೆ ಅವರು ತಮಿಳುನಾಡಿಗೆ ಹೋಗ್ಬಿಡ್ತಾರೆ ಸ್ನೇಹಿತರೆ. ಸೊ ಅದಾದ ಭಾಳ ವರ್ಷಗಳ ನಂತರ ಈ ಒಂದು ಪ್ರದೇಶಕ್ಕೆ Mandavya rishi ಬರ್ತಾರೆ. ಈ Mandavya rishi ಬಂದು ಈ ಒಂದು ಪ್ರದೇಶದಲ್ಲಿ ಮೂಲ ವಿಗ್ರಹ ಏನಿದೆ ಅದನ್ನು ಅವರೇ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಮತ್ತು ಇವತ್ತಿಗೂ ಕೂಡ ಒಂದು ಕಪ್ಪೆಯ ಮಂಡೂಕ ರೂಪದಲ್ಲಿ ಬಂದು ಆ ಸ್ವಾಮಿಯನ್ನು ಪೂಜೆ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ಬಂಧುಗಳೇ, ಈ ಒಂದು Huligina muradi ದೇವಸ್ಥಾನಕ್ಕೆ ಹಿಂದೆ Mandavya rishi ಬರೋದಕ್ಕೂ ಕೂಡ ಒಂದು ಹಿನ್ನೆಲೆ ಇದೆ. ಅದೇನಪ್ಪ ಅಂತೇಳಿದ್ರೆ, ಹಿಂದೆ ಆ ಒಂದು Mandavya rishi ತಮ್ಮ ಆಶ್ರಮದಲ್ಲಿ ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆ ತಪಸ್ಸಿನ ವಿಧಿ ಬಂದು ತನ್ನ ಎರಡು ಕೈಗಳನ್ನು ಮೇಲೆ ಮಾಡಿ ತಪಸ್ಸನ್ನು ಭಾಳ ವರ್ಷಗಳ ಕಾಲ ಅವರ ಆಶ್ರಮದಲ್ಲಿ ಮಾಡ್ತಾ ಇರ್ತಾರೆ. ಈ ಒಂದು ಒಂದು ಕಾಲಘಟ್ಟದಲ್ಲಿ ಈ ಕಳ್ಳರು ಯಾರದೋ ಒಬ್ಬರ ರಾಜರ ಮನೆಗೆ ಕಳ್ಳತನವನ್ನು ಮಾಡಿ ಆ ಒಂದು ವಸ್ತು ಪದಾರ್ಥಗಳನ್ನೆಲ್ಲ ತಗೊಂಡು ಅವರು ಬರುವಂತಹ ಸಂದರ್ಭದಲ್ಲಿ ರಾಜ ಅವರನ್ನು ಹಿಂಬಾಲಿಸ್ಕೊಂಡು ಬರ್ತಾರೆ. ಈ ಒಂತಹ ಈ ಒಂದು ಬರುವಂತಹ ಸಮಯದಲ್ಲಿ ಮಾರ್ಗ ಮಧ್ಯದಲ್ಲಿ ಸಿಕ್ಕಿದಂತಹ ಈ ಮಾಂಡವ್ಯ ಋಷಿಯ ಆಶ್ರಮ ಏನಿತ್ತು ಆ ಒಂದು ಕಡೆ ಧಾವಿಸಿ ಬರ್ತಾರೆ. ತಮ್ಮ ತಮ್ಮಲ್ಲಿ ತಂದಿದ್ದಂತಹ ಕಳ್ಳತನದ ವಸ್ತುಗಳನ್ನೆಲ್ಲ ಆ ಆಶ್ರಮದಲ್ಲೇ ಬಿಟ್ಟು ಅವರು ಅಲ್ಲಿಂದ ಪಲಾಯನ ಮಾಡಿಬಿಡ್ತಾರೆ. ಸೊ ಬಂದಂತಹ ರಾಜರು ಈ ಆಶ್ರಮದಲ್ಲಿ ಇದ್ದಂತಹ ಆ ಒಂದು ಋಷಿಮುನಿಯನ್ನು ನೋಡಿ ಈತನೇ ಕದ್ದಿರಬೇಕು ಅಂತೇಳಿ ಅವರು ಅಲ್ಲಿಂದ ಅವರನ್ನು ಹಿಡಿದು ತರುವಂತಹ ಟೈಮಲ್ಲಿ ಈತನನ್ನು ಕರೆಸಿ ಶಿಕ್ಷೆಗೆ ಒಳಪಡಿಸೋಣ ಅಂಥೇಳಿ ಆ ರಾಜರು ಅಲ್ಲಿಂದ ಹೋಗ್ಬಿಡ್ತಾರೆ. ಸೊ ಅಲ್ಲಿ ಆವಾಗ ಆ ಕಳ್ಳರನ್ನು ಸೆರೆ ಹಿಡಿಯಲಾಗುತ್ತೆ. ಆ ಒಂದು ಟೈಮಲ್ಲಿ ಮಾಂಡವ್ಯ ಮಹರ್ಷಿಗಳನ್ನು ಕರೆದು ಅವರ ಜೊತೆಯಲ್ಲೂ ಕೂಡ ಅವರಿಗೆ ಶಿಕ್ಷೆಯನ್ನು ಕೊಟ್ಬಿಡ್ತಾರೆ ಸ್ನೇಹಿತರೆ. ಒಬ್ಬ ಮುಗ್ಧ ಸಾಧು ಈ Mandavya rishi ಏನಿದ್ರು ಅವರು ಕೂಡ ಶಿಕ್ಷೆಗೆ ಒಳಗಾಗ್ಬಿಡ್ತಾರೆ. ಆ ಶಿಕ್ಷೆಯ ರೂಪ ಹೇಗಿರುತ್ತೆ ಅಂತ ಹೇಳಿದ್ರೆ, ಒಂದು ದೊಡ್ಡ ಗಾತ್ರದ ತ್ರಿಶೂಲ ಆಕಾರದ ಒಂದು ಆಯುಧ ಮುಖಾಂತರ ಪ್ರತಿಯೊಬ್ಬರನ್ನು ಕೂಡ ಅವರನ್ನು ಅಲ್ಲಿ ಮೇಲುಗಡೆ ಅವರನ್ನು ಕೂರಿಸಿ ಶೂಲಕ್ಕೆ ಹೇರಿಸುವಂತಹ ಒಂದು ಶಿಕ್ಷೆ. ಈ ಒಂದು ಶಿಕ್ಷೆಗೆ ಯಾವುದೇ ತಪ್ಪು ಮಾಡದೆ ಮಾಂಡವ್ಯ ಮಹರ್ಷಿಗಳು ಒಳಗಾಗಬೇಕಾದಂತಹ ಒಂದು ಸಂದರ್ಭ ಎದುರಾಗುತ್ತೆ. ಹಾಗಾಗಿ ಅಲ್ಲಿದ್ದಂತಹ ಕಳ್ಳರು ಏನಿದ್ರು ಅವರೆಲ್ಲ ತೀರೋಗ್ಬಿಡ್ತಾರೆ. ಆದರೆ ಮಾಂಡವ್ಯ ಮಹರ್ಷಿಗಳು ಮಾತ್ರ ಬದುಕುಳಿತಾರೆ. ಸೊ ಕಳ್ಳರೆಲ್ಲ ಆ ಒಂದು ಶೂಲದ ಯಾತನೆಯನ್ನು ತಾಳ ತಾಳಲಾರದೆ ಎಲ್ಲ ತೀರೋಗ್ಬಿಡ್ತಾರೆ. ಬಟ್ ಮಾಂಡವ್ಯ ಮಹರ್ಷಿಗಳು ಏನಿದ್ರು ಅವರು ಶ್ ಅವರಿಗೆ ಒಂದು ಶಿವನ ವರಹ ಇರುತ್ತೆ, ಅವರು ಚಿರಂಜೀವಿ, ಅವರು ಯಾವುದೇ ಕಾರಣಕ್ಕೂ ಸಾಯೋದಿಲ್ಲ ಅನ್ನುವಂತಹ ಒಂದು ವರವನ್ನು ಆ ಮಾಂಡವ್ಯ ಮಹರ್ಷಿಗಳು ಪಡ್ಕೊಂಡಿರ್ತಾರೆ. ಈ ಕಾರಣದಿಂದ ಎಂತಹ ಶೂಲವೂ ಕೂಡ ಅವರ ದೇಹದಲ್ಲಿ ನುಸುಳಿ ಬಾಯಿ ಹತ್ತಿರಕ್ಕೆ ಬಂದ್ರೂ ಕೂಡ ಅವರು ತಮ್ಮ ಸಾವಿನಿಂದ ಪಾರಾಗ್ತಾರೆ. ಬಟ್ ಕೊನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಒಳಗಡೆ ಹೋದಂತಹ ಶೂಲ ಆ ಋಷಿಮುನಿಯಲ್ಲೇ ಉಳ್ಕೊಬಿಡುತ್ತೆ. ಹಾಗಾಗಿ ಇದರಿಂದ ಕಂಗೆಟ್ಟ ಮಾಂಡವ್ಯ ಮಹರ್ಷಿ ಸೀದಾ ಅವರು ಯಮ ಲೋಕಕ್ಕೆ ಹೋಗಿ ಯಮಧರ್ಮರಾಜರನ್ನು ಪ್ರಶ್ನೆ ಮಾಡ್ತಾರೆ. ನನ್ನನ್ನು ಯಾವುದೇ ಒಂದು ತಪ್ಪು ಮಾಡದೆ ನನ್ನಷ್ಟಕ್ಕೆ ನಾನು ತಪಸ್ಸು ಮಾಡ್ತಾ ನಾನು ಆಶ್ರಮದಲ್ಲಿದ್ದೆ, ಯಾರೋ ಬಂದರು ನನ್ನ ಕರ್ಕೊಂಡೋಗಿ ಈ ಥರ ಶಿಕ್ಷೆಗೆ ಒಳಪಡಿಸ್ತಾರಲ್ಲ, ನಾನು ಏನು ತಪ್ಪು ಮಾಡಿದ್ದೆ ಅಂತ ಕೇಳಿದಾಗ ಆ ಧರ್ಮರಾಜ ಆವಾಗ ಇವನ ಈ ಮಾಂಡವ್ಯ ಮಹರ್ಷಿಗಳ ಹಿಂದಿನ ಜನ್ಮವನ್ನು ಅವರು ಹೇಳ್ತಾರೆ. ಆ ಒಂದು ಜನ್ಮದಲ್ಲಿ ನೀವು ಹಿಂದೆ ಈ ಪಕ್ಷಿ ಸಂಕುಲಗಳು ಏನಿದೆ ಅದನ್ನು ನೀವು ಹಿಂಸಿಸಿದ್ರಿ, ಹಾಗಾಗಿ ನಾನು ಈ ಒಂದು ಜನ್ಮದಲ್ಲಿ ನಿಮಗೆ ಈ ರೀತಿಯ ಶಿಕ್ಷೆಯನ್ನು ಕೊಟ್ಟಿದ್ದೀನಿ. ಆ ಧರ್ಮಶಾಸ್ತ್ರಗಳ ಪ್ರಕಾರ ಇಂತಹ ಶಿಕ್ಷೆಗೆ ಶಿ ಇಂತಹ ಹಿಂಸೆಯನ್ನು ಕೊಟ್ಟವರು ಇಂತಹ ಶಿಕ್ಷೆಗೆ ಒಳಪಡಬೇಕು ಅಂತಿತ್ತು. ಹಾಗಾಗಿ ನಿನ್ನ ಈ ಜನ್ಮದಲ್ಲಿ ನಾನು ಶೂಲಕ್ಕೆ ಏರಿಸುವಂತಹ ಒಂದು ಪರೀಕ್ಷೆಗೆ ನಿನ್ನನ್ನು ಗುರಿಪಡಿಸಿದೆ ಅಂತ ಯಮಧರ್ಮರಾಜ ಆ ಮಾಂಡವ್ಯ ಮಹರ್ಷಿಗಳಿಗೆ ಹೇಳ್ತಾರೆ. ಹಾಗಾಗಿ ಆ ಮಾಂಡವ್ಯ ಮಹರ್ಷಿಗಳು ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡಿ ಏ ಏನೇ ತಪ್ಪಾದ್ರೂ ಕೂಡ ಬಾಲ್ಯದಿಂದ ಹನ್ನೆರಡು ವರ್ಷಗಳ ತನಕ ಯಾವುದೇ ವ್ಯಕ್ತಿಗೆ ಆಗುವಂತಹ ತಪ್ಪು ತಪ್ಪಲ್ಲ ಅಂತೇಳಿ ಧರ್ಮಶಾಸ್ತ್ರಗಳು ಹೇಳುತ್ತೆ. ಹಾಗಾಗಿ ನಂದು ಹನ್ನೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವನಾಗಿದ್ದೆ, ಹಾಗಾಗಿ ನೀನು ಈ ಶಿಕ್ಷೆಯನ್ನು ಕೊಟ್ಟಿದ್ದು ಅಪರಾಧವಾಯಿತು, ಹಾಗಾಗಿ ನನ್ನ ಶಾಪಕ್ಕೆ ಈಗ ನೀನು ಗುರಿಯಾಗು, ಮುಂದೆ ದ್ವಾಪರ ಯುಗದಲ್ಲಿ ವಿದುರನಾಗಿ ಒಬ್ಬ ಶೂದ್ರನಾಗಿ ನೀನು ಹುಟ್ಟಬೇಕು, ಇದು ಒಬ್ಬ ಬ್ರಾಹ್ಮಣನಿಗೆ ನೀನು ಮಾಡಿದಂತಹ ಒಂದು ಅನ್ಯಾಯ, ಒಂದು ಅಪರಾಧ, ಹಾಗಾಗಿ ನೀನು ಮುಂದಿನ ಜನ್ಮದಲ್ಲಿ ದ್ವಾಪರ ಯುಗದಲ್ಲಿ ವಿದುರನಾಗಿ ಒಬ್ಬ ಶೂದ್ರನಾಗಿ ನೀನು ಮುಂದೆ ಜನ್ಮ ತಾಳಬೇಕು ಅಂತೇಳಿ ಅವ್ರಿಗೆ ಶಿಕ್ಷೆ ಕೊಟ್ಟು ಆ ಒಂದು ಶಾಪವನ್ನು ನೀಡಿ ಇದೇ ಪ್ರದೇಶಕ್ಕೆ ಅವರು ಈ ದಕ್ಷಿಣ ಕಡೆ ಮುಖ ಮಾಡಿ ಬರ್ತಾರೆ. ಆ ಒಂದು ಕಾರಣದಿಂದ ಮಾಂಡವ್ಯ ಮಹರ್ಷಿಗಳು ಮನನೊಂದು ದಕ್ಷಿಣದ ಕಡೆಗೆ ಪ್ರಯಾಣವನ್ನು ಮಾಡ್ತಾರೆ. ತಿರುಪತಿಯ ಬಳಿ ಬಂದು ಶ್ರೀನಿವಾಸನನ್ನು ಮೊರೆ ಹೋಗಿ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಹಾಗಾಗಿ ಭಾಳಷ್ಟು ವರ್ಷಗಳ ಕಾಲ ತಿರುಪತಿಯಲ್ಲಿಯೂ ಎಷ್ಟೇ ವರ್ಷ ತಪಸ್ಸು ಮಾಡಿದ್ರೂ ಕೂಡ ಶ್ರೀನಿವಾಸ ಒಲಿಯೋದಿಲ್ಲ. ಆಗ ಒಂದು ಕಾಲಘಟ್ಟದಲ್ಲಿ ಒಂದು ಅಶರೀರವಾಣಿ ಆತನಿಗೆ ಒಂದು ಹಿತವಚವನ್ನು ಹಿತವಚನವನ್ನು ನುಡಿಯುತ್ತೆ. ನೀನು ಎಷ್ಟೇ ತಪಸ್ಸನ್ನು ಮಾಡಿದ್ರೂ ನಾನು ಈ ಒಂದು ಪ್ರದೇಶದಲ್ಲಿ ನಿನಗೆ ದರ್ಶನವನ್ನು ಕೊಡೋಲ್ಲ. ನೀನು ಈ ಹಿಂದೆ ಇಲ್ಲೊಂದು ದಕ್ಷಿಣ ಶೇಷಾದ್ರಿ ಅಂತ ಒಂದು ಸ್ಥಳ ಇದೆ, ಅಲ್ಲೋಗಿ ನನ್ನನ್ನು ಧ್ಯಾನ ಮಾಡು, ತಪಸ್ಸನ್ನು ಆಚರಿಸು, ನಾನು ಆ ಒಂದು ಸ್ಥಳದಲ್ಲಿ ನಿನಗೆ ದರ್ಶನವನ್ನು ಕೊಡುತ್ತೇನೆ ಅಂತ ಹೇಳ್ತಾರೆ. ಆ ಒಂದು ಕಾರಣದಿಂದ ಮಾಂಡವ್ಯ ಮಹರ್ಷಿಗಳು ಈ ಒಂದು ಸ್ಥಳಕ್ಕೆ ಬಂದು ವೆಂಕಟರಮಣ ಸ್ವಾಮಿಯ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿದ್ರು. ಅವರ ಒಂದು ಧ್ಯಾನವನ್ನು ಮಾಡಿ ಪಾಪ ವಿಮೋಚನೆ ಮಾಡಿ ಮುಂದೆ ಅವರು ತಮ್ಮ ಪ್ರಯಾಣವನ್ನು ಬೆಳೆಸಿದ್ರು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಮತ್ತು ಈ ಒಂದು ಚಾನಲನ್ನು ಮೊದಲ ಬಾರಿಗೆ ಯಾರು ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.